RRNJALA DINESH SHENOY ಅವರೇ, ನಮಸ್ಕಾರ.
ಅಯ್ಯೋ, ನಮಸ್ತೆ ನಮಸ್ತೆ.
ಡಿಪ್ರೆಷನ್, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಆಂಗ್ಸೈಟಿ ಇದು ಇಂದಿನ ಯುವಜನರಲ್ಲಿ ಸಾಮಾನ್ಯವಾಗಿರುವ ಕಾಯಿಲೆ ಹೇಳ್ಬೋದು, ರೋಗ ಹೇಳ್ಬೋದು, ಅಂಟಿಕೊಂಡು ಬಂದ ವ್ಯಾಧಿಯೂ ಹೇಳ್ಬೋದು. ಖಿನ್ನತೆ, ಮಾನಸಿಕ ಖಿನ್ನತೆ, ಕೀಳರಿಮೆ, ಉದ್ವೇಗ, ಒತ್ತಡ ನಗರ ಪ್ರದೇಶಕ್ಕೆ ಮಾತ್ರ ಅಲ್ಲ, ಈಗ ಹಳ್ಳಿ ಪ್ರದೇಶಕ್ಕೂ ಕಾಲಿಟ್ಟಿದೆ. ಈ ಅನುಭವಗಳಿಗೆ ಅಂಟಿಕೊಂಡು ಸಂತೋಷ ಅನುಭವಿಸಬೇಕಾದ ಹರೆಯವನ್ನು ಸಂತೋಷವಿಲ್ಲದೆಯೇ ಕಳೆದು ನಂತರ ಶಾಂತಿಯಾದರೂ ಸಿಕ್ಕೀತೆ ಎಂದು ಹುಡುಕ್ಲಿಕ್ಕೆ ಹೊರಟ್ರೆ, ಅದರಲ್ಲೂ ಕೆಲವರು ಮುಖಕ್ಕೆ ಮುಸುಕು ಹಾಕಿಕೊಂಡೋ ಅಥವಾ ಹಿಂದಿನ ಬಾಗಿಲಿನಿಂದಲೋ ಸೈಕಾಲಜಿಸ್ಟರನ್ನು ನೋಡುವ ಜನರು ಹೆಚ್ಚಿದ್ದಾರೆ. ಈಗ ಜೀವನದಲ್ಲಿ ಸುಖ ಪಡೆಯುವುದು ಮತ್ತು ಸುಖ ಪಡೆಯುವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ?
ಹರಿಯೋಂ, ಇದು ಒಂದು ಒಳ್ಳೆಯ ಪ್ರಶ್ನೆ. ಅದು ಹೇಗೆ ಅಂತ ಹೇಳಿದರೆ, ಈ ಸೈಕಾಲಜಿಯಲ್ಲಿ ಮುಂಚೆ ಈ ಕೌನ್ಸಿಲಿಂಗ್ ಕಾನ್ಸೆಪ್ಟ್ ಸ್ವಲ್ಪ ಕಮ್ಮಿ ಇತ್ತು. ಸಿಗ್ಮಂಡ್ ಫ್ರಾಯ್ಡ್ನ ಟೈಮ್ನಲ್ಲಿ ಅದು ಎಲ್ಲ ಐದೈದು ವರ್ಷ ಅವರನ್ನು ಕೌನ್ಸಿಲಿಂಗ್ ಮಾಡಿ ಸರಿ ಮಾಡಿಸಿ, ಇಲ್ಲ ಅಂದರೆ ಸೈಕೆಟ್ಯಾಟ್ರಿಸ್ಟ್ ಅಂದರೆ ಮತ್ತು ಮಾತ್ರೆಗಳಿಂದ ನಿಮಗೆ ಡೌನ್ ಮಾಡೋದು, ನಿಮ್ಮ ಉದ್ವೇಗವನ್ನು, ನಿಮ್ಮ ಖಿನ್ನತೆಯನ್ನು ನಿಮಗೆ ಒಂಥರ ಡಲ್ ಮಾಡಿಬಿಡುವುದು ಇತ್ತು. ಇದು ಯಾವಾಗ ಒಂದು ಸಾಧಾರಣ ಒಂದು 30-40 ವರ್ಷ ಹಿಂದೆ ಹೇಳ್ಬೋದು. ಎರಿಕ್ ಬರ್ನ TA ಮತ್ತು ಗೆಸ್ಟಾಲ್ಟ್ ಥೆರಪಿ ಯಾವಾಗ ಪ್ರಚಲಿತ ಆಯಿತು, ಸಾಧಾರಣ ಅದು 1990 ನಂತರ ಜಾಸ್ತಿ ಫೇಮಸ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ನನ್ನ ಅಂದಾಜು. ಅದು ಒಂದು ಒಳ್ಳೆಯ ಮಾರ್ಗ. ನೀವು ಸಂವಾದ ಮಾಡಿಕೊಂಡು, ನೀವು ಕನ್ಸಲ್ಟೇಷನ್ ಮಾಡಿಕೊಂಡು ಯಾರ ಹತ್ರ, ಸೈಕೋಥೆರಪಿಸ್ಟ್ ಹತ್ರ ನಿಮ್ಮ ಜೀವನವನ್ನು ಬದಲಿಸಲಿಕ್ಕೆ ಆಗ್ತದೆ. ನನಗೆ ಇದು ಈ ಮನಸ್ಸಿಲ್ಲದ ಮಾರ್ಗ ಪುಸ್ತಕ ದಯವಿಟ್ಟು ದಯವಿಟ್ಟು ನೀವು ತಕ್ಕೊಂಡು ಓದಿ. ಅದು ನೀವೇ ಹೇಳಿದ್ದೀರಿ, ಅಧ್ಯಯನಶೀಲ ಗ್ರಂಥ ಅದು. ನೀವು ಅದನ್ನು ಅವಾಗವಾಗ ರೆಫರ್ ಮಾಡಿಕೊಂಡು ನನಗೆ ಇದರಲ್ಲಿ ನಾನು ಹೇಗೆ ಬದಲಾಗಬಹುದು ಅಂತ ಒಳ್ಳೆಯ ಮಾಹಿತಿಗಳಿವೆ. ಅದನ್ನು ನೋಡಿಕೊಂಡು ನಿಮ್ಮ ಜೀವನವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇದೆ. ನನಗೆ ಒಂದು ದೇವರ ಅನುಗ್ರಹದಿಂದವೋ ಅಥವಾ ಏನೋ ಹಿರಿಯರ ಆಶೀರ್ವಾದದಿಂದ ಇವರ ನಾನೊಂದು ಏಳೆಂಟು ಅವರ ಎಂತ ಹೇಳ್ತಾರೆ ಅದಕ್ಕೆ, ಗ್ರೂಪ್ ಕೌನ್ಸೆಲಿಂಗ್ ಹೇಳ್ತಾರೆ. ಅವರು ಒಬ್ಬೊಬ್ಬರಿಗೆ ಮಾಡೋದಕ್ಕಿಂತಲೂ ಗ್ರೂಪ್ ಕೌನ್ಸೆಲಿಂಗ್ ಮಾಡ್ತಾರೆ. ಒಂದು 10-20 ಜನರು ಕರೀತಾರೆ. ಆವಾಗ ಏನಾಗ್ತದೆ ಹೇಳಿದರೆ, ಈಗ ನನಗೆ ಒಂದು ವರ್ತನೆಯಲ್ಲಿ ಪ್ರಾಬ್ಲಮ್ ಇದ್ದರೆ ಇನ್ನೊಬ್ಬ ಪ್ರಶ್ನೆ ಕೇಳಿ ಅದು ಸಾಲ್ವ್ ಮಾಡಿದಾಗ ತನ್ನಿಂದ ತಾನೇ ನನ್ನ ಆ ಸಮಸ್ಯೆಗಳು ಕಮ್ಮಿ ಆಗೋದು ಮತ್ತು ಅದರ ಬಗ್ಗೆ ನನಗೆ ಗುಣ ಆಗೋದು ನಾನು ಫೀಲ್ ಮಾಡಿದ್ದೇನೆ ಕೆಲವು ವಿಷಯಗಳು. ಅದೊಂದು advantage in the group counselling. ಅದನ್ನು ಅವರು ಅದನ್ನು ಸಹ ಹೇಳ್ತಾರೆ ಅವರು. ಅದರಲ್ಲಿ ಹೇಗೆ ನಿಮ್ಮ ಒಳಗಿನ ಕೆಲವು ಯಾವುದು ಒತ್ತಡಗಳು ನಿವಾರಣೆ ಆಗೋದು, ನಿಮಗೆ ಹೇಗೆ ಅದನ್ನು ಆ ಒಂದು ಇದರಿಂದ ಹೊರಗೆ ಬರಲಿಕ್ಕೆ ಆಗೋದು, ಅದೆಲ್ಲ ಆ ಪುಸ್ತಕಗಳಲ್ಲಿ ಸರಿಯಾಗಿ ಅವರು ವಿವರಿಸಿದ್ದಾರೆ. ಕೇಸ್ ಸ್ಟಡಿ, ಅವರು ಗ್ರೂಪ್ ಕೌನ್ಸೆಲಿಂಗ್ ಮಾಡಿದ ಕೇಸ್ ಸ್ಟಡಿಗಳನ್ನು ಅದರಲ್ಲಿ ವಿವರಿಸಿದ್ದಾರೆ ಮೇನಗುಂಡಿ ಸುಬ್ರಹ್ಮಣ್ಯವರು. ಸೊ ಈಗ ಮಾನಸಿಕ ಖಿನ್ನತೆ ಇರಲಿ ಅಥವಾ ಒತ್ತಡ ಇರಲಿ ಅಥವಾ ಒಂದು ಡಿಪ್ರೆಷನ್ ಇದ್ರೂ ನೀವು ಅದನ್ನು ಈ ಸೈಕೋಥೆರಪಿಸ್ಟ್ ಹತ್ರ ಸಂವಾದಗಳಿಂದ ಮಾತಾಡಿಕೊಂಡು ನಿಮ್ಮ ಸಮಸ್ಯೆಗಳಿಂದ ಮಾತ್ರೆಗಳ ಸಹಾಯವಿಲ್ಲದೆ ಹೊರಗೆ ಬರ್ಬೋದು. ಇನ್ ಕೇಸ್ ಅದು ಕೆಲವೊಮ್ಮೆ ಕೆಲವರಿಗೆ ಮಾತ್ರೆದ್ದು ಅಗತ್ಯ ಇರುತ್ತದೆ, ಆದರೆ ನೀವು ನಿಮ್ಮಷ್ಟಕ್ಕೆ ತಗೊಳ್ಳಿಕ್ಕೆ ಹೋಗಬೇಡಿ. ನೀವು ಈಗ ಒಂದು ಸ್ಟೈಲ್ ಆಗಿದೆ, ಅಲ್ಲಿ ಹೋಗೋದು ಎಲ್ಲಿ ಮೆಡಿಕಲ್ ಸ್ಟೋರಿಗೆ, ಹಿಂಗೊಂಚೂರು ಟೆನ್ಷನ್ ಮಾರ್ರೆ, ನನಗೆ ಸ್ವಲ್ಪ ಟೆನ್ಷನ್, ಒಂದು ಮಾತ್ರೆ ಕೊಡಿ ಅಂತ. ಇವರು ರೆಸ್ಟಿಲ್ಲ ಇನ್ನೊಂದು ಯಾವುದು ಕೊಡ್ತಾರೆ, ಅದು ತುಂಬ ಹಾಳು. ಅದು ಬ್ರೈನ್ನ ಮೇಲೆ ಇಫೆಕ್ಟ್ ಆಗುವಂಥದ್ದನ್ನು ದಯವಿಟ್ಟು ವಿದೌಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ತಗೊಳ್ಬೇಡಿ. ಅದು ನಿಮಗೆ ಒಂದು ಬೇರೆ ಒಂದು ಅಡಿಕ್ಷನ್ ಕರ್ಕೊಂಡು ಹೋಗ್ತದೆ, ಅದು ಮಾಡಲಿಕ್ಕೆ ಹೋಗಬೇಡಿ. ಅಂಥದ್ದು ನಿಮಗೆ ಏನೋ ಒಂದು ಸ್ವಲ್ಪ ಟೆನ್ಷನ್ ಉಂಟು ಅಥವಾ ಒತ್ತಡ ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ ಅಂತ ಆದರೆ ಸರಿಯಾದ ಮನೋ ವೈದ್ಯರನ್ನು ಭೇಟಿಯಾಗಿ ಅವರ ಹತ್ರ ನೀವು ಕರೆಕ್ಟಾಗಿ ಮಾತಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೇಕು. ಇಲ್ಲಾದರೆ ಈಗ ಅಮೇರಿಕಾದಲ್ಲಿ ಅವರ ಡಾಟಾ ಪ್ರಕಾರ ಎಷ್ಟೋ ಪರ್ಸಂಟೇಜ್ ಜನರು ಸೈಕ್ಯಾಟ್ರಿಸ್ಟ್ ಡ್ರಗ್ಸ್ನಲ್ಲೇ ಇದ್ದಾರೆ. ಯಾಕೆ ಹೇಳಿದ್ರೆ ಅಲ್ಲಿ ಅವ್ರ ಜೀವನ ಒತ್ತಡಷ್ಟ, ಇನ್ನೊಂದು ಆ ಒಂದು ಜೀವನವೇ ಒಂದು ಒಂದು ನಮೂನೆ ಅದು ಹಾರಿಬಲ್ ಲೈಫ್ ಆಗ್ತಾ ಇದೆ ಅಂತ ಒಂದು ನಾನು ನನ್ನ ಓದಿದ ಒಂದು ಇದರ ಪ್ರಕಾರ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಪುನಃ ನಾನು ಹೇಳುವಂಥದ್ದು ಇಷ್ಟು ಮಾತ್ರ ಅಲ್ಲ, ನೀವು ಹೋಗಬೇಕಾದದ್ದು ಯೋಗದ ಮೊರೆ. ಏನು ಪತಂಜಲಿ ಮುನಿಗಳು ಹೇಳಿದ್ದಾರೆ ಅಷ್ಟಾಂಗ ಯೋಗ, ಅದನ್ನು ಯಾರು ಸರಿಯಾಗಿ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡ್ತಾರೆ, ಯಮನಿಯಮದಲ್ಲೇ ನಿಮ್ಮದು ಅರ್ಧಕ್ಕರ್ಧ ಸಮಸ್ಯೆಗಳು ಲೆವೆಲ್ಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸರಿಯಾಗಿ ನೀವು ಅದಕ್ಕೆ ಸಹ ಯೋಗ್ಯ ಗುರುಗಳ ಹತ್ರ ಹೋಗಬೇಕು. ನಿಮ್ಮಷ್ಟಕ್ಕೆ ನೀವು ಯೋಗಾಭ್ಯಾಸ ಮಾಡುವುದು, ಮೊಬೈಲ್ ನೋಡಿಕೊಂಡು, ಯೂಟ್ಯೂಬ್ ನೋಡಿಕೊಂಡು ನಾನು ನಿಮಗೆ ಅದು ಹೇಳುವುದಿಲ್ಲ. ದಯವಿಟ್ಟು ನಿಮ್ಮ ಹತ್ತಿರದ ಯೋಗ ಗುರುಗಳ ಹತ್ರ ಹೋಗಿ ನೀವು ಅದನ್ನು ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಮಾನಸಿಕ ಒತ್ತಡ ಆಗಲಿ, ಮಾನಸಿಕ ಖಿನ್ನತೆ ಆಗಲಿ ಅಥವಾ ಅಂಥದ್ದೇ ಈ, ಯಾಕಂದರೆ ಇಡೀ ನಾವು ಮನುಷ್ಯರು ಹಾಳಾಗೋದು ಮತ್ತು ಒಳ್ಳೆಯದಾಗೋದು ಮನಸ್ಸಿನ ಮುಖಾಂತರ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷ ಅಂತ ಕೃಷ್ಣ ಹೇಳು. ನಿಮಗೆ ನೀವು ಯಾಕೆ ಬಂಧನ ಹೇಳಿದ್ರೆ ಇದೆ ಎಂಚಿನ ಮಲ್ಪುನೆ ಒಂಥರ ಡಲ್ ಆಗೋದು, ಎಲ್ಲ ಇಡೀ ಜಗತ್ತೇ ತಲೆ ಮೇಲೆ ಬಿದ್ದ ಹಾಗೆ ಮಾಡೋದು. ಯಾರು ಯಾವುದೋ ಒಂದು ಘಟನೆಗೆ ಹೊರಗೆ ಬರಲಿಕ್ಕೆ ಆಗದೆ ಒಳ ಮನಸ್ಸಿನಿಂದ ಅವರು ಸಿಕ್ಕಾಕೊಂಡು ನರಳಾಡೋದು. ಅದೇ ನೀವು ಕೇಳಿದ ಪ್ರಶ್ನೆ. ಅಂದರೆ ಆ ಒಳ್ಳೆಯ ಟೈಮ್ನಲ್ಲಿ ಅವರು ಈಗ ಉದಾಹರಣೆಗೆ ನೋಡಿ, ಏನು ಯಾವಾಗ ಆಗ್ತದೆ ಗೊತ್ತಿಲ್ಲ. ಒಬ್ಬ ಯಂಗ್ ಹುಡುಗಂದು ತಾಯಿ ತೀರು ಹೋದ್ಲು ಅಂತ ಮಾಡುವ, normally people will come out of that sorrow. ಅವರು ಬೇರೆ ಇದಕ್ಕೆ ಹೋಗಿ ಅದಕ್ಕೆ. ಆದರೆ ಕೆಲವು ಸೂಕ್ಷ್ಮವಾಗಿ ಆಲೋಚನೆ ಮಾಡುವವರು ಅದನ್ನು ತಲೆಗೆ ಹಚ್ಚಿಕೊಂಡು ಒಂಥರ ಡಯಲ್ ಡಿಪ್ರೆಷನ್ಗೆ ಹೋಗುವ ಸಾಧ್ಯತೆಗಳು ಉಂಟು. ಅಂಥವರಿಗೆ ದಯವಿಟ್ಟು ಆ ಮನೆಯವರು ನೋಡಿಕೊಂಡು ಅದಕ್ಕೆ ಬೇಕಾದ ವ್ಯವಸ್ಥೆ ಕೂಡಲೇ ಅದಕ್ಕೆ ಸರಿಯಾದ ಚಿಕಿತ್ಸೆ ಮಾಡದಿದ್ದರೆ ಮತ್ತೆ ಕಷ್ಟ. ಒಮ್ಮೆ ಅದು ಮೀರಿ ಹೋದ ಮೇಲೆ ಒಂದು ಲೆವೆಲ್ ನಂತರ ಅವರು ಮತ್ತೆ ಇಡೀ ಜೀವಮಾನ ಇಡೀ ಮಾತ್ರೆಗಳಲ್ಲೇ ಇರಬೇಕಾಗ್ತದೆ. ಅದಕ್ಕಿಂತ ಮೊದಲೇ ಎಚ್ಚರ ಆಗಿ ನೀವು ಒಳ್ಳೆಯ ಜೀವನ ನಡೆಸಬೇಕಾದ್ರೆ ನೀವು ಯೋಗದ ಸಹಾಯ ತಗೊಳ್ಳಿ, ಪ್ರಾಣಾಯಾಮ ಮಾಡಿ, ಧ್ಯಾನ ಮಾಡಿ. ಈಗ ಬೇಕಾದಷ್ಟು ವ್ಯವಸ್ಥೆಗಳು ಇವೆ. ಮುಂಚೆ ಅದರ ಒಂದು ಧ್ಯಾನ ಕಲಿಬೇಕಾದ್ರೆ ನಾನು ಹಿಮಾಲಯಕ್ಕೆ ಹೋಗಬೇಕಾಯ್ತು. ಪ್ರಾಣಾಯಾಮ ಕಲಿಬೇಕಾಗಿದ್ದರೆ ಅಲ್ಲಿ ಎಲ್ಲಿಯೋ ಒಂದು ಗುರುಗಳು ಅಪರೂಪಕ್ಕೆ ಇರ್ತಿದ್ರು. ಈಗ ಹಾಗಲ್ಲ, ನೀವು ಸರಿಯಾಗಿ ಹುಡುಕಿದರೆ ನಿಮ್ಮ ಊರಿನಲ್ಲಿ ಇದ್ದಾರೆ, ಅವರ ಹತ್ರ ಹೋಗಿ ನಿಮಗೆ ತುಂಬ ಅದರಿಂದ ಬೆನಿಫಿಟ್ ಉಂಟು. ನಾನು ಮಾಡ್ತಾ ಇದ್ದೇನೆ. ನನಗೆ ನಾನು ತುಂಬ ಒತ್ತಡದಲ್ಲಿದ್ದೆ ಮುಂಚೆ, ಯಾವಾಗ ಈ ಪುಸ್ತಕ ಓದುವ ಮೊದಲು. ಮತ್ತು ಒಂದೊಂದೇ ಒಂದೊಂದೇ ಹೊರಗೆ ಬಂದು ಈಗ ನಾನು ಸಾಧಾರಣ ಮಟ್ಟಿಗೆ ನನ್ನ ಇದರ ಪ್ರಕಾರ I am having a very good mental peace, ಮನಃಶಾಂತಿ, ಮನಸ್ಸು ಶಾಂತ ಆಗಬೇಕು, ಆಗ ಮಾತ್ರ ಮನಃಶಾಂತಿ ಅಂತ ಇದ್ದೇನೆ. ಹಾಗಾಗಿ ದಯವಿಟ್ಟು ಮನಸ್ಸಿಲ್ಲದ ಮಾರ್ಗವನ್ನು ಅಧ್ಯಯನ ಮಾಡಿ ನಿಮ್ಮ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ಹರಿ ಓಂ.